Hi guys, welcome back to my YouTube channel. ಇವತ್ತು ನಾವೆಲ್ಲರೂ ಅಪ್ಪ ಅಮ್ಮ ಎಲ್ಲರೂ ಸೇರಿಕೊಂಡು ಮಾದೇಶ್ವರ ಟೆಂಪಲ್ ಹೋಗ್ತಿದ್ವಿ. ಸೊ ಹೋಗೋದ ಬನ್ನಿ ಗೈಸ್. ಜೊತೆ ಕರ್ಕೊಂಡು ಹೋಗ್ತಿದ್ದೀವಿ. ಆಯ್ ಮಡೆ. ನಮ್ಮ ಮಮ್ಮಿ ಟೀ ಕುಡಿತವ್ರೆ. ಟೀ ಕುಡಿಯೋಕೆ ಬಸ್ ಸ್ಟಾಪ್ ಮುಂದೆ ಸ್ಟಾಪ್ ಹಾಕಿದ್ದೇವೆ.
ತಿಂಡಿಗೆ ಅಂತ ಗಾಡಿ ನಿಲ್ಲಿಸಿದ್ರು ಗೈಸ್. ನಮ್ಮ ದೊಡ್ಡಪ್ಪವರೇ ಹೋಟೆಲ್ ಇಟ್ಟಿದ್ದಾರೆ, ಅವರೇ ಸ್ವತಃ ಮಾಡಿ ಕೊಡ್ತಾರೆ. ಇವರೇ ನಮ್ಮ ದೊಡ್ಡಪ್ಪ ಗೈಸ್. ಫೈನಲಿ ಬಂದ್ವಿ ಗೈಸ್ ದೇವಸ್ಥಾನಕ್ಕೆ.
ಸಾಯಂಕಾಲ ಚಿನ್ನದ ತೇರೆಲ್ಲ ನೋಡ್ಕೊಂಡು ಮಾಡ್ಕೊಂಡು.
ಬಂದು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದೀವಿ ಗೈಸ್. ಇವಾಗ ಹೋಗ್ಬೇಕು ದೇವಸ್ಥಾನದೊಳಗೆ, ಹೋಗೋಣ ಗೈಸ್.
ದೀಪ ಹಚ್ಚೋಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ ಗೈಸ್ ನಾವು ಮೂರು ಜನನು. ಅಕ್ಷತಾ ವಿಡಿಯೋ ಮಾಡ್ತಾಳೆ ಗೈಸ್. ಎಲ್ಲ ರೆಡಿ ಮಾಡ್ಕೊಂಡು ಇವಾಗ ಒಳಗಡೆ ಹೋಗಬೇಕು, ದೇವಸ್ಥಾನ ಒಳಗಡೆ ಹೋಗೋಣ. ದೇವ್ರ ದರ್ಶನ ಮಾಡ್ಕೊಂಡು ಆಚೆ ಬಂದಿದ್ದೀವಿ. ಇಲ್ಲಿ ಪೂಜೆ ಮಾಡಿಬಿಟ್ಟು ಊಟಕ್ಕೆ ಬಂದಿದ್ದೀವಿ ಗೈಸ್ ನಾವು. ಊಟ ಮಾಡಿಕೊಂಡು ಬೇರೆ ಕಡೆ ಹೋಗೋಣ ಗೈಸ್.
ದರ್ಶನ ಅಂತೂ ಫುಲ್ ಫ್ರೀ ಆಗಿತ್ತು, ಅಷ್ಟೇನು ರಶ್ ಇರಲಿಲ್ಲ, ಮುಗಿಸ್ಕೊಂಡ್ವಿ. ಇವಾಗ ಸಾಲೂರು ಮಠಕ್ಕೆ ಹೋಗ್ತಾ ಇದ್ದೀವಿ, ಹೋಗೋಣ ಬನ್ನಿ ಗೈಸ್. ಅಲ್ಲಿ ಅವ್ರು ಬರ್ತವ್ರೆ, ಇಲ್ಲಿ ನಾನು ಹೋಗ್ತಾ ಇದ್ದೀನಿ ಗೈಸ್. ನಾವು ಪಾನಿಪುರಿ ತಿನ್ನಕ್ಕೆ ಬಂದಿದ್ದೀವಿ, ಮಳವಳ್ಳಿಗೆ ಬಂದೀವಿ ಇವಾಗ. ಇದು ಇವಳ್ದು, ಅದು ಅಮ್ಮಂದು, ಇದು ಇವಳ್ದು, ನಂದು. ತಿನ್ಕೊಂಡು ಹೋಗೋದೆ ಊರಿಗೆ ಗೈಸ್. ನಮ್ದೆಲ್ಲ ತಿಂದಾಗೈತೆ, ಇವಳು ಇನ್ನೂ ತಿಂತಾನೆ ಇವಳು. ಚೆನ್ನಾಗೈತಾ ಟೇಸ್ಟು? ಚೂರು ಚೆನ್ನಾಗಿಲ್ಲ ಅಲ್ವಾ? ಟೇಸ್ಟೇ ಇಲ್ಲ. ತಿನ್ಕೊ ಬೇಗ.
ಅದಕ್ಕೆ ಫಸ್ಟ್ ನಿಮ್ ದೊಡ್ಡ
ಗೈಸ್ ನಾವು ಪಟಾಕಿ ಹೊಡಿತಿದ್ದೀವಿ, ಬನ್ನಿ ಗೈಸ್.
ಡಬ್ಗೆ ಬಂದ್ಬಿಟ್ಟದು ನೋಡ್ಕ. ಹ್ಮ್.
ನಾವು ದೇವಸ್ಥಾನಕ್ಕೆ ಬಂದ್ವಿ, ಪೂಜೆ ಮಾಡಿಸ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಾನು, ಭುವನ, ಪ್ರಮೋದಿನಿ ಅಕ್ಕ ಮೂರು ಜನ ಬಂದಿದ್ದೀವಿ. ಬೆಲ್ಲದ ದೀಪ ಹಚ್ಬೇಕಂತ ಅಂದ್ಕೊಂಡು ಬಂದಿದ್ದೀನಿ ಗೈಸ್. ಸೊ ಹಂಗಾಗಿ ರೆಡಿ ಮಾಡ್ಕೊತಿದ್ದೀವಿ ಪೂಜೆ ಮಾಡೋಕ್ಕೆ.
ಆಂಟಿ
ಇವತ್ತು ತುಳಸಿ ಹಬ್ಬ ಇರೋದ್ರಿಂದ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾಕಂದರೆ ಮೈಸೂರಿಗೆ ಹೋಗೋದು ಕ್ಯಾನ್ಸಲ್ ಆಯಿತು, ಊರಲ್ಲೇ ಉಳ್ಕೊಳ್ಳೋದ್ರಿಂದ ಮಾಡೋಣ ಅಂತ ಅಂದ್ಕೊಂಡು ಫಾರ್ ಅ ಫಸ್ಟ್ ಟೈಮ್ ನಾನೆಲ್ಲ ರೆಡಿ ಮಾಡಿ ಮಾಡಿರೋದು. ನಮ್ಮಮ್ಮ ಮಾಡ್ಕೋತಿದ್ರು ಬೆಂಗಳೂರಲ್ಲಿ ಗೈಸ್, ಆದರೆ ನಾವು ಮಾಡ್ತಿರ್ಲಿಲ್ಲ ಊರಲ್ಲಿ. ಮಾಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ಇದು ನಮ್ಮ ಮನೇಲೇ ಫಸ್ಟ್ ಟೈಮ್ ನಾವು ಮಾಡಿರೋದು ತುಳಸಿ ಪೂಜೆನ.
ಅತ್ತಿ ಹೋಗ್ಬಿಡೋದು ಹೆಂಗ ಅತ್ತ ಓಡಿಸುತ್ತ. ಏ ಅಲ್ಲ, ಅತ್ತಿ ಹೋಗ್ಬಿಟ್ರ ಹಿಂದಿಂದ ಓನಾ ತಕ ಹೋಗು, ಆಚೆ ತಕ ನೀನು.
ಹಾಂ, ಸುಮ್ಮನಿರು ಒಂದು ನಿಮಿಷ. ಹಾಂ.
ಹಾ, ಸಮಾಧಿ ಕೈ ಕೊಡು. ಅವಳು ಸುತ್ತಿ ಹಸಿದ್ಲಾಲೆ ಹಸಿದ್ಲ.
ಇಲ್ಲ, ಅವಳು ಮಾಡ್ಲಿಲ್ವೇನೋ ಅನ್ಸುತ್ತೆ.
ಆಹಾ, ಬತ್ತಿ ತಿನ್ಕೊಳ ಆ ಕಸ್ಬ ಅಂತ ಇದ್ದಾನೆ.
ಶ್ರುತಿ ಆಂಟಿನೂ ತುಳಸಿ ಪೂಜೆ ಮಾಡಿದ್ದಾರೆ ಗೈಸ್.
ಅಣ್ಣ.
ಸೊ ಅದಕ್ಕಾಗಿ ಕುಂಕುಮಕ್ಕೆ ಬರೋಕ್ಕೆ ಹೇಳಿದ್ರು, ಬಂದಿದ್ದೇವೆ.
ಅವಳು ಮದುವೆ ಆಗದೆ ಮಾಡ್ದೆ, ಇವಳು ಮದುವೆ ಆಗಿದ್ದದ. ಇವಳು ವಿಡಿಯೋ ಮಾಡ್ತಾವಳೆ, ಏನ್ ಮಾಡುವ?
ರವಿ ಅಂಕಲ್ ಆಯ್ ಮಾಡಿ.
ಅವ್ರ ಅದಕ್ಕೆ ಮನೆಗೆ ಹೊಂಟೋಗ್ಬಿಟ್ರಾ?
ರವಿ ಅಣ್ಣ.
ನಂದ್ಯಾಕೆ ಅದೇ ಭುವನ
ವಾಯ್ದೇನು?
ಗೈಸ್, ಪಟಾಕಿ ಎಲ್ಲ ಡಮ್ ಡಮ್ ಅನ್ಸ್ತವನಲ್ಲಿ ಅವನು. ತರ್ಸ್ಲಿಲ್ಲ, ಬೇರೆ ಪಟಾಕಿ ಇಸ್ಕೊಂಡು ನಾಟಕ ಆಡ್ತಾವನ ಅವನು ಅವಾಗಿಂದ. ನೀನೇ.
ಏಯ್.
ಏ ಮುಗೀತು ಗೈಸ್, ಇವತ್ತಿಗೆ ಲಾಸ್ಟ್ ನಮ್ದು.
ಏ ಹುಡುಗ ಅಂತ ಹುಡುಗಾಟ ಆಡ್ತಾವ್ರ ಇಲ್ಲಿ ಇಬ್ರು.
ನನ್ನ ಕೈಲಿ ನನ್ನ ಕೈ ಹೆಂಗ್ ಬಳಿತು ಡಬ್ಬಂತ.
ತೋರ್ಸು, ಆಗ್ಬೇಕು ನಿನಗೆ. ಬಕಸುರ ಅನ್ಸ್ತಾವ ಇವನಂತೂ ನಮ್ಮಣ್ಣ. ಎಲ್ಲ ಸಿದ್ಯಾ ಇವಳೊಬ್ಳು ಚೈಲ್ಡ್ ಚಪಾತಿ ಥರ ಆಡ್ತಾಳೆ ಬದಿ.
ಆರುತ್ತೆ ಬಳಕೆ.
ಇಲ್ಲಿ ಇವರಿಬ್ರು ಹೆಂಗ ಆಡ್ತಾವ್ರೆ. ಹೋಗೋಣ ಗೈಸ್.
ಸವಂತ ತಕೊಂಡ್ ಮಾಡ್ಬಿಡ್ಲಾ ಇಲ್ಲಿ ಹೋಗ್ಬಿಡು ಹೊಲದಾಗ ಹೊಲದ ತಗೊಂಡ್
ನೋಡ್ರಿ ಯಾವ ಮಟ್ಟ ತಿಂತವ್ರೆ ಅನ್ನ.
ಏ ನೋಡೆ ಪಿಕ್ಕಿ ಹೊಸ ಟ್ಯಾಕ್ಟಿಕ್.
ಹ್ಮ್
ಯಾಕೊಮ್ಮಿ?
ಹಸು ಪ್ರಮುಖ ಹೋಯ್ತದೆ. ಕೈಲಿ ಹಿಡ್ಕೊಬಿಡ್ಕಣಿ. ತಲೆಗೆಲ್ಲ ಹಾಕ್ಬಿಟ್ಟು ಅವಳು ಕೈಲಿ ಹಿಡ್ಕೊಂಡವಳೆ. ನನ್ನ ತಲೆಗೆಲ್ಲ ಹಾಕ್ಬಿಟ್ಲು.
ಪ್ರಜೆ ತೋರಿಸ್ತು, ಪ್ರಶಾಂತ್ ತೋರಿಸ್ತೀನಿ.
ಏ
ಓಯ್, ನಂದ್ಯಾಕೆ ಮಾಡ್ತಿದೀಯ?
ಹೊಸೋಗು ಮತ್ತೆ ಅಣ್ಣ.
ಸುಮ್ಮನೆ ಬಸ್ ಬಾ. ಅದಕ್ಕೋಸ್ಕರ ಮತ್ತೆ ನಮ್ಮ ಜಗಳಾಡೋನೆ ಗೈಸ್ ಮಧ್ಯಾಹ್ನ.
ಅಯ್ಯೋ.
ಮಧ್ಯಾಹ್ನ ಅದಕ್ಕೆ ಭುವನ ಇಬ್ರು ಕಿರ್ಚಾಡವ್ರೆ.
ಅಂತ.
ಯಪ್ಪ ಶಿವ.
ದೋ ಇವ್ನ್ ಯಾರು?
ಏ ಹಸುಗಳೆಲ್ಲ ಎದ್ರುಕೋ ತಗೊಳೋ ಒಳಗೆ.
ಹೌದಾ? ಅಯ್ಯೋ, ಇವ್ನ್ ಎಲ್ಲ ಕೊಡಲ್ಲ.
ನಾನಿದ್ದೀನಿ, ಹೊಡೆದೇ ಬಿಡ್.
ದಮ್ಮೆ ಅಂದಿರ.
ಲೋ, ನಿನ್ ದಮ್ಮ ಇದಾಗ ಹೋಗು. ಇಲ್ಲಿ ದಮ್ಗಿ ಮನ್ಸ್ಕ ಇಲ್ಲಿಗೆ ಬರ್ಬೇಡ ನೀನು.
ಸಾವ್ರದ ಅಷ್ಟು ಬರ.
ಬಿಡಕ್ ಹೋದೆ ಬಿಡಗಿನ ಸುಮತಿಗೆ.